ಏನು ಒಳ್ಳೇದು ಮಾಡಲಿಕ್ಕಾಗತ್ತೆ ಜನರಿಗೆ ಸಣ್ಣ ಕೈಗಾರಿಕೆ ಇದರಿಂದ ಅದನ್ನು ಖಂಡಿತವಾಗೂ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ.
ಒಂದು ಒಳ್ಳೆ ನಿಗಮ ಕೊಟ್ಟಿದೆ, ಇಡೀ ಜಿಲ್ಲೆ ಅವ್ರ ಜೊತೆಗಿರ್ತದೆ. ಆತನ ಕೆಲಸವನ್ನು ಇಡೀ ಜಿಲ್ಲೆ ಒಪ್ಪಿದೆ, ಅವ್ರಿಗೆ ಶುಭ ಆಗಲಿ.
ಈ ಒಂದು ಅವಕಾಶ ಇದೆಯಲ್ಲ, ಬಹಳ ಅದ್ಭುತವಾದಂಥ ಅವಕಾಶ.
ಕೈಗಾರಿಕೆಗಳಲ್ಲಿ ಹಿಂದುಳಿಯತಕ್ಕಂಥ ಜಿಲ್ಲೆ ಆಗಿದ್ದರಿಂದ ಅಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡಿ, ಕೈಗಾರಿಕೆಗಳ ಅಭಿವೃದ್ಧಿಗೆ ಒತ್ತು ಕೊಡಿ.
ಕೆಲಸ ಮಾಡೋದ್ರಲ್ಲಿ ವೀರ ಮದಕರಿ ಅಂತ ನಮ್ಮ raghumurthy ಸರ್ ಅವರಿಗೆ ಹೇಳುತ್ತಾ.
ನೂತನ ಅಧಿವೇಶನ ಬೇರೆ ಕವರ್ ಮಾಡಬೇಕು.
ಸರ್.
ಏನು ಇವತ್ತು ನೂತನವಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೀರಾ ಸಣ್ಣ ಕೈಗಾರಿಕೆ ಇದಕ್ಕೆ, ಸೊ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಯಾವ ಥರ ಡೆವಲಪ್ ಮಾಡಬೇಕು ಅಂತ ತಾವು ಒಂದು ನಿರ್ಧಾರ ಮಾಡಿ
ಹ್ಞೂ ಈಗ ನಾವಿನ್ನೀಗ ಚಾರ್ಜ್ ತೊಗೊಂಡಿದ್ದೀವಿ, ಇಲ್ಲೇನು ಸಾಧಕ ಬಾಧಕ ಎಲ್ಲ ನೋಡಬೇಕು. ಬಟ್ ಏನು ಸಾಧ್ಯನಾ, ಏನು ಒಳ್ಳೇದು ಮಾಡಲಿಕ್ಕಾಗತ್ತೆ ಜನರಿಗೆ ಸಣ್ಣ ಕೈಗಾರಿಕೆ ಇದರಿಂದ ಅದನ್ನು ಖಂಡಿತವಾಗೂ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ.
ಸರ್, ಸಚಿವ ಸ್ಥಾನ ನಮಗೆ ಸಿಗಬೇಕಾಯಿತು, ಆದರೂ ನಿಗಮ ಮಂಡಳಿ ಸಿಕ್ಕಿದೆ.
ಹ್ಞೂ ಹಾಂ
ಸೊ ಯಾವ ರೀತಿ ಒಂದು ಇದರಲ್ಲಿ ಸ್ಟೆಪ್ ತಗೊಂತಾ ಇದ್ದೀರಾ?
ಈಗ ಏನು ಇವಾಗ ನಮ್ಮ ಪಕ್ಷ ಏನೇನು ಜವಾಬ್ದಾರಿ ಕೊಡಿಸುತ್ತೆ ಕಾಲ ಕಾಲಕ್ಕೆ ಅದನ್ನು ನಿರ್ವಹಿಸ್ಬೇಕು. ಅದನ್ನು ಇವಾಗ ಕೊಟ್ಟಿದ್ದಾರೆ, ಇದನ್ನು ನಿರ್ವಹಿಸ್ತೀವಿ
ಈ ನಿಗಮಕ್ಕೆ ಹೆಚ್ಚು ಅನುದಾನ ಕೇಳಬೇಕು ಅಂದ್ಕೊಂಡಿದ್ದೀರಾ ಸರ್? ಯಾವ ರೀತಿ?
ಖಂಡಿತ. ಅದನ್ನೇ ನಾನು ಈಗ ಬಂದು ಇವತ್ತು ಚಾರ್ಜ್ ತೊಗೊಂಡಿದ್ದೀನಿ. ಇಲ್ಲಿ ಏನು ಪರಿಸ್ಥಿತಿ ಇದೆ, ಸರ್ಕಾರದಿಂದ ಏನು ಸಹಾಯ ಬೇಕಾಗುತ್ತೆ ಅದನ್ನು ನೋಡಿ ಮುಂದಿನ ದಿನಗಳಲ್ಲಿ ನಮ್ಮ ಮಿನಿಸ್ಟ್ರು ಇದ್ದಾರೆ ಇದಕ್ಕೆ, ಶರಣಬಸಪ್ಪ ದರ್ಶನಾಪುರ ಅಂತ. ಜೊತೆಗೆ ಇಲ್ಲಿ ಏನು ಪ ಪರಿಸ್ಥಿತಿ ನೋಡಿಬಿಟ್ಟು ಏನು ಸಮಸ್ಯೆ ಅದನ್ನು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಈ ಇದಕ್ಕೆ ನಾನು ನ್ಯಾಯ ಒದಗಿಸೋಂಥ ಕೆಲಸ ಮಾಡ್ತೀನಿ.
ಸರ್, ಏನು middle class small scale industry industry ಅವರು ಇದ್ದಾರೆ, ಅವರಿಗೆ ಸ್ವಲ್ಪ ಲೋನ್ಸ್ನ ಅವಶ್ಯಕತೆ ಭಾಳಷ್ಟು ಇದೆ ಅಂತ.
ಹೌದು, ಇಲ್ಲಿ ಏನು ಸ್ಕೀಮ್ ಇದ್ದಾವೆ, ಏನು ಸಹಾಯ ಮಾಡಲಿಕ್ಕಾಗತ್ತೆ ಅದನ್ನು ಖಂಡಿತವಾಗೂ ಮಾಡ್ತೀವಿ.
ಹೌದು ಸರ್.
ಓಕೆ,
ಮೊದಲನೇ ದಿನ ಅಧಿವೇಶನ ಬೇರೆ ಇವತ್ತು ಪ್ರಾರಂಭ ಆಗಿದೆ. ಏನು ಕ್ವಶನ್ ರೈಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್?
ಇಲ್ಲ ಇವತ್ತೇನು ಕ್ವಶನ್ ಇಲ್ಲ, ಇವತ್ತಿಲ್ಲ.
ಕ್ವಶನ್ಸ್ ಏನು? Okay,
ಇವತ್ತು ಬರೀ ನಮ್ಮ ಗವರ್ನರ್ ಅಡ್ರೆಸ್ ಆಯಿತು, ಆಮೇಲೆ ಇವರು ಸಂತಾಪ ಸೂಚನೆ ಸಭೆ ಆಗಿದೆ, ಇವತ್ತು ಅಡ್ಜರ್ನ್ ಆಗುತ್ತೆ. ಮುಂದೆ ನಾಳೆಯಿಂದ ಇದಾಗುತ್ತೆ. ನಮ್ಮ ಕ್ಷೇತ್ರದ ಕೆಲವು ವಿಷಯಗಳಿದಾವೆ, ಅವನ್ನೆಲ್ಲ ಚರ್ಚೆ ಮಾಡ್ತೀವಿ. Thank you, thank you.
all the best sir. ನೀವು ಸಚಿವರಾಗಬೇಕು ಮತ್ತೆ ಇಂಡಸ್ಟ್ರಿಗೆ ಒಂದು ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ?
ನಮ್ಮ ಜಿಲ್ಲೆಯ ಬಹಳ ಸಕ್ರಿಯ ಕಾರ್ಯಕರ್ತರಲ್ಲಿ ಒಬ್ಬರು ನಮ್ಮ raghumurthy. ಬಹಳ ಸರಳ ವ್ಯಕ್ತಿ, ಎಲ್ಲರಿಗೂ ಬೇಕಾಗಿರ್ತಕ್ಕಂತಹ ವ್ಯಕ್ತಿ, ನಮಗೆಲ್ಲ ಆತ್ಮೀಯ ಗೆಳೆಯ ಕೂಡ.
ಅವರು ನಿಜವಾಗ್ಲೂ ಕೂಡ ಮಂತ್ರಿ ಆಗ್ತಕ್ಕಂಥ ಎಲ್ಲ ಅರ್ಹತೆಗಳು ಕೂಡ ನಮ್ಮ ಜಿಲ್ಲೆಯಿಂದ ಇದ್ದಾವೆ. ಮುಂದಿನ ದಿನಗಳಲ್ಲಿ ಆಗ್ತಾರೆ ಕೂಡ. ಅವ್ರಿಗೆ ಇವತ್ತು ನಮ್ಮ ಪಕ್ಷ ಗುರುತಿಸಿ ಒಂದು ಒಳ್ಳೆ ನಿಗಮ ಕೊಟ್ಟಿದೆ. ಇಡೀ ಜಿಲ್ಲೆ ಅವ್ರ ಜೊತೆಗಿರ್ತದೆ. ಆತನ ಕೆಲಸವನ್ನು ಇಡೀ ಜಿಲ್ಲೆ ಒಪ್ಪಿದೆ. ಅವ್ರಿಗೆ ಶುಭ ಆಗಲಿ. Thank you. ನಾನು ಜಿ ಎಸ್ ಮಂಜುನಾಥ್ ಅಂತಂದೇಳಿ ಕೆ ಪಿ ಸಿ ಸಿಯ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷ ಆಗಿದ್ದೀನಿ. Thank you.
Mahaboob Pasha, K P C C ಸದಸ್ಯರು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಮುಖಂಡರಾಗಿ ಕೆಲಸ ಮಾಡ್ತಾ ಬಂದಿರತಕ್ಕಂಥ ರಘುಮೂರ್ತಿಯವರಿಗೆ ಮೂರು ಸಾರಿ ಅವಕಾಶ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ. ಹಾಗೂ ಮೂರೂ ಬಾರಿಯೂ ಅವರು ಭಾಳ ವೈಭವವಾಗಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಕೊಂಡು ಬಂದಿರ್ತಾರೆ. ಆದುದರಿಂದ ಅವರಿಗೆ ಕಾಂಗ್ರೆಸ್ ಪಕ್ಷ ಅವಕಾಶ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟು ಅವರಿಗೆ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮವನ್ನು ಕೊಟ್ಟು, ಯಾಕೆಂದರೆ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ಅಂದರೆ ಮಧ್ಯಮ ವರ್ಗದವರು ಹಾಗೂ ಕೆಳವರ್ಗದವರ ಜನಗಳಿಗೆ ಒಂದು ಸ್ವಂತ ಉದ್ಯೋಗ ಪ್ರಾರಂಭಿಸೋದಕ್ಕೆ ಅವಕಾಶ. ಈ ಒಂದು ಅವಕಾಶ ಇದೆಯಲ್ಲ, ಭಾಳ ಅದ್ಭುತವಾದಂಥ ಅವಕಾಶ ಹಾಗೂ ನಿರುದ್ಯೋಗವನ್ನು ತೊಲಗಿಸ್ತಕ್ಕಂಥ ಒಂದು ಪರಿಕಲ್ಪನೆಯ ಒಂದು ಮಂಡಳಿ ಇದು. ಈ ಮಂಡಳಿಗೆ ಭಾಳ ಸಾಕಷ್ಟು ಇತಿಹಾಸ ಇದೆ ಹಾಗೂ ಕೆಲಸ ಮಾಡತಕ್ಕಂಥ ಭಾಳ ಅವಕಾಶವೂ ಇದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಕೂಡ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದಿಂದ ಇಂಡಸ್ಟ್ರಿಯಲ್ ಏರಿಯಾಸು ಮಾಡಿದ್ದಾರೆ. ಅದು ಮಾಡಿದ್ರೆ ಅನುಕೂಲ ಆಗ್ತದೆ. ಮುಂದಿನ ದಿವಸಗಳಿಗೆ ಯುವಕರಿಗೆ ಉದ್ಯೋಗ ಅವಕಾಶ ಕಲ್ಪಿಸೋದಕ್ಕೆ ಇದೊಂದು ದೊಡ್ಡ ಅವಕಾಶ ಸಿಕ್ಕಿದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ನಿರೀಕ್ಷೆ ಪಟ್ಟಿದ್ರು ಇವರು ಸಚಿವರೇ ಆಗ್ತಾರೆ ಅಂತ. ಸೊ ಆದರೂ ಅಟ್ಲೀಸ್ಟ್ ಒಂದು ಇದು ಕೊಟ್ಟಿದ್ದಾರೆ, ನಿಗಮ ಮಂಡಳಿ ಅಧ್ಯಕ್ಷರು ಕೊಟ್ಟಿದ್ದಾರೆ ಸರ್ಕಾರ. ಏನು ಹೇಳ್ತೀರಾ ಸರ್?
ಅವರು ಸೋಲಿಲ್ಲದ ಸರದಾರ ರೀತಿಯಲ್ಲಿ ಮೂರನೇ ಸಾರಿ ಚಳ್ಳಕೆರೆಯಿಂದ ಆಯ್ಕೆಯಾಗಿರ್ತಕ್ಕಂಥ ಏಕೈಕ ಶಾಸಕರು. ಅವರು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷದ ಮತ್ತು ಸರ್ಕಾರದ ಆದೇಶವನ್ನು ಅವರು ಒಪ್ಪಿಕೊಂಡು ಸ್ವೀಕಾರ ಮಾಡಿದ್ದಾರೆ. ಅವರು ಆಗಲೇ ಮೊದಲೇ ಕೂಡ ಮುಖ್ಯಮಂತ್ರಿಗೆ ಒಂದು ಪತ್ರವನ್ನು ಕೂಡ ಕೊಟ್ಟಿದ್ರು, ನಾನು ತೆಗೆದುಕೊಳ್ಳೋದಿಲ್ಲ ಅಂತೇಳಿ.
ಹೌದು.
ಆದರೂ ಕೂಡ ಮುಖ್ಯಮಂತ್ರಿಗಳವರ ಮನವೊಲಿಸಿ ಮುಂದೆ ಯಾವ ರೀತಿಯಲ್ಲಿ ಸಂದರ್ಭಗಳು ಒದಗಿ ಬರ್ತವೋ ನೋಡೋಣ raghumurthy, ನೀವು ಅಧಿಕಾರ ತೆಗೆದುಕೊಳ್ಳಿ ಅಂಥೇಳಿ ಮೊನ್ನೆನೂ ಕೂಡ ಕಾಗಿನೆಲೆಗೆ ಬಂದಾಗ ಮತ್ತು ವಾ ಇದು ರಾಜನಹಳ್ಳಿಗೆ ಬಂದಾಗ ಮುಖ್ಯಮಂತ್ರಿಗಳು ಖುದ್ದಾಗಿ ಮತ್ತೆ ಕರೆದು ಮಾತಾಡಿದರು. ನಾನು ಕೂಡ ಅವತ್ತು ಜೊತೆಯಲ್ಲಿದ್ದೆ. ಹಾಗಾಗಿ ಮುಖ್ಯಮಂತ್ರಿಗಳ ಮಾತಿಗೆ ಗೌರವವನ್ನು ಸೂಚಿಸುವ ಸಲುವಾಗಿ ಇವತ್ತು ನಮ್ಮ ಜಿಲ್ಲೆಯ ಇಬ್ಬರು ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಬಿ ಜಿ ಗೋವಿಂದಪ್ಪನವರು ಮತ್ತು ರಘುಮೂರ್ತಿಯವರು ಇದನ್ನು ತೆಗೆದುಕೊಂಡಿದ್ದಾರೆ. ಅವರು ಯಾವ ಕೆಲಸವನ್ನು ಕೊಟ್ಟರು ಕೂಡ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡುವಂಥ ಸಾಮರ್ಥ್ಯ ಅವರಲ್ಲಿದೆ. ಕಸದಲ್ಲೂ ಕೂಡ ರಸವನ್ನು ತೆಗಿತಕ್ಕಂಥ ಶಕ್ತಿ ಅವರಿಗಿದೆ. ವಿದ್ಯಾವಂತರು, ಚಳ್ಳಕೆರೆಯಲ್ಲಿ ಒಂದು ಮಾದರಿಯ ತಾಲೂಕನ್ನಾಗಿ ಮಾಡಿರ್ತಕ್ಕಂಥ ಸಾಮರ್ಥ್ಯ ಅವರಿಗಿದೆ. ಹಾಗಾಗಿ ಅವರು ಇಂದು ಸ್ವೀಕಾರ ಮಾಡಿರ್ತಕ್ಕಂಥದ್ದು ಅವರ ಅಭಿಮಾನಿಗಳು ಇಡೀ ಜಿಲ್ಲೆಯಾದ್ಯಂತ ಬಂದಿರತಕ್ಕಂಥ ಎಲ್ಲರೂ ಕೂಡ ಅದು ತೋರಿಸುತ್ತೆ. ಅವರಿಂದ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಮತ್ತಷ್ಟು ಅನುಕೂಲ ಆಗ್ಬೋದು. ನಮ್ಮ ಜಿಲ್ಲೆ ಕೈಗಾರಿಕೆಗಳಲ್ಲಿ ಹಿಂದುಳಿಯತಕ್ಕಂಥ ಜಿಲ್ಲೆ ಆಗಿದ್ದರಿಂದ ಅಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡಿ, ಕೈಗಾರಿಕೆಗಳ ಅಭಿವೃದ್ಧಿಗೆ ಒತ್ತು ಕೊಡಿ ಅಂತೇಳಿ ನಾನು ಕೂಡ ಅವರಿಗೆ ಸಾಕಷ್ಟು ಸಂದರ್ಭದಲ್ಲಿ ನಾನು ಮನವೊಲಿಸಿದ್ದೀನಿ. ಒಳ್ಳೆಯ ಕೆಲಸವನ್ನು ಮಾಡ್ತಿರ್ತಕ್ಕಂಥ ನಂಬಿಕೆ ನನಗಿದೆ.
ಅಟ್ಲೀಸ್ಟ್ ಮುಂಬರುವ ದಿನಗಳಲ್ಲಿ ಸಚಿವ ಸ್ಥಾನ ದೊರಕ್ಬೋದು ಅವ್ರಿಗೆ ಅಂತ ಸರ್?
ಮುಂದೆ ಯಾವ್ಯಾವ ಸಂದರ್ಭಗಳಲ್ಲಿ ಪರಿಸ್ಥಿತಿಗಳು ಹೇಗೆ ಬರ್ತವೋ ಹಾಗೆ ನಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಪಕ್ಷದ ಒಂದು ಶಿಸ್ತಿನ ಸಿಪಾಯಿಗಳ ಒಂದು ಕೆಲಸ. ಹಾಗಾಗಿ ಮುಂದೆ ಅದೊಂದು ಸ್ಥಾನ ಬಂದರೂ ಬರ್ಬೋದು, ಅವರಿಗೆ ಅವಕಾಶ ಒದಗಿ ಬಂದರೂ ಬರ್ಬೋದು. ಹಾಗಾಗಿ ಮುಂದೆ ಬರುತ್ತೆ ಅಂತೇಳಿ ಇದನ್ನು ಕಾಯ್ತಾ ಕೂತ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ತೆಗೆದುಕೊಳ್ಳೋಣ, ಇದರಲ್ಲೂ ಕೂಡ ಕೆಲಸ ಮಾಡಿ ಎರಡು ವರ್ಷ ಚೆನ್ನಾಗಿ ಕೆಲಸ ಮಾಡಿ ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥದ್ದು ಕೂಡ ಅವರ ಅಭಿಪ್ರಾಯ ಮತ್ತು ಅವರ ಹಿತೈಷಿಗಳ, ಅವರ ಸ್ನೇಹಿತಗಳೆಲ್ಲ ಅಭಿಪ್ರಾಯ ಆಗಿರ್ತಕ್ಕಂಥದ್ದು.
ತಮ್ಮ ಹೆಸರು ಏನಂದ್ರೆ?
ನಾನು Ramappa, K P C C ಪ್ರಧಾನ ಕಾರ್ಯದರ್ಶಿ, ಚಿತ್ರದುರ್ಗ ಲೋಕಸಭಾ ಆಕಾಂಕ್ಷಿಯೂ ಕೂಡ ಆಗಿದ್ದೇನೆ ಆ ಸಂದರ್ಭ.
ವೆರಿ ಗುಡ್ ಸರ್.
ನಮ್ಮ ಇಪ್ಪತ್ತೆಂಟು ಜಿಲ್ಲೆನಲ್ಲಿ ಇಪ್ಪತ್ತೈದು ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಎ I C C ಅವರ ಮತ್ತು ಕೆ ಪಿ ಸಿ ಸಿ ಅವರ ಒಂದು ಅಭಿಪ್ರಾಯ ಆಗಿದೆ. ಅದೇ ರೀತಿಯಾಗಿ ನೂರ ಮೂವತ್ತೈದು ಸ್ಥಾನಗಳನ್ನು ವಿಧಾನಸಭೆಗೆ ಹೇಗೆ ಆಯ್ಕೆ ಮಾಡಿ ಕಳಿಸಿರ್ತಾರೋ ಈ ಸಾರಿ ಅದೇ ರೀತಿ ಇಪ್ಪತ್ತೈದು ಸ್ಥಾನಗಳಿಗಿಂತ ಹೆಚ್ಚು ಗೆಲ್ತಕ್ಕಂಥ ಒಂದು ಸಾಮರ್ಥ್ಯ ಒಂದು ಪಕ್ಷಕ್ಕೆ ಇದೆ ಅಂತಕ್ಕಂಥದ್ದು ನಾವು ಹೇಳ್ತೀವಿ.
ಯಾವ ಕಾನ್ಫಿಡೆನ್ಸ್ ಮೇಲೆ ಹೇಳ್ತಾರೆ ಸರ್? ಒಂದು ಸೀಟು ಗೆದ್ದವರು ಇಪ್ಪತ್ತೈದಕ್ಕೂ ಹೆಚ್ಚು ತೊಗೊಳ್ತೀನಿ ಅಂತಿದ್ರಲ್ಲ, ಯಾವ ಕಾನ್ಫಿಡೆನ್ಸ್?
ಈಗ ನಮಗೆ ಈ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಅಧ್ಯಕ್ಷರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಭಾಗ್ಯ ಇದೆಯಲ್ಲ, ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿಗೆ ತಂದಿರ್ತಕ್ಕಂಥದ್ದು ಇಡೀ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು. ನಮ್ಮನ್ನೇ ಎಲ್ಲ ಕಡೆ ಕಾಪಿ ಮಾಡ್ತಕ್ಕಂಥ ಪರಿಸ್ಥಿತಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಬಂದಿದೆ. ಈಗ ನಮ್ಮ ಭಾಗ್ಯಗಳನ್ನು ಕೊಡ್ಲಿಕ್ಕಾಗಲ್ಲ ಅಂತ ಹೇಳಿ ಅವರು ತಿರಸ್ಕಾರ ಮಾಡ್ತಕ್ಕಂಥವ್ರು ಈಗ ಅವರೇ ಎಲ್ಲ ಕಡೆ ನಮ್ಮದನ್ನು ಕಾಪಿ ಮಾಡ್ತಾರೆ. ಈ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಭಾಗ್ಯಗಳು ಬರೀ ರಾಜ್ಯ ಅಲ್ಲ, ದೇಶ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಕಾಪಿ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈಗ
ಎರಡು ಸಾವಿರದ ಹದಿನಾಲ್ಕಲ್ಲಿ ಚಂದ್ರಪ್ಪ ಅವರು ಆಯ್ಕೆಯಾಗಿದ್ದರು, ಅಲ್ಲೇನು ಕೆಲಸ ಮಾಡಿಲ್ಲ ಅಂತ ಒಂದು ಕಂಪ್ಲೇಂಟ್ ಸಹ ಇದೆ. ಹೇಗೆ ನೀವು ಅದನ್ನು ನಿಭಾಯಿಸ್ತೀರಾ ಸರ್?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಎಂ ಪಿ ಆಗಿರ್ತಕ್ಕಂಥದ್ದು ಸಹಜ.
ಹೌದು,
ಆಗ ಯು ಪಿ ಎ ಸರ್ಕಾರ ಇತ್ತು. ಅದರ ನಂತರ ಅವರ ಆಯ್ಕೆ ಆದ ಮೇಲೆ ಈ ಒಂದು ನರೇಂದ್ರ ಮೋದಿಯವರ ಸರ್ಕಾರ ಬಂತು. ನಮ್ಮ ಸರ್ಕಾರ ಇಲ್ಲದಿರೋದ್ರಿಂದ ಅವರ ಕೆಲಸ ಅಷ್ಟು ಮಾಡಿದ್ದಾರೆ, ಸಾಕಷ್ಟು ಪ್ರಮಾಣದಲ್ಲಿ ಅವ್ರ ಕೆಲಸವನ್ನು ಮಾಡಿದ್ದಾರೆ ಅಂತ ಅಲಗಳೆಯುವಂಥದ್ದೇನಿಲ್ಲ.
ಓಕೆ.
ಈಗಿರ್ತಕ್ಕಂಥ ಮಂತ್ರಿಗಳ ರೀತಿಯಲ್ಲಿ ಮಾಡಿಲ್ಲ ಅವರು, ಪರವಾಗಿಲ್ಲ, ಕೆಲಸ ಮಾಡಿದ್ದಾರೆ.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಇಬ್ಬರು ದಿಗ್ಗಜರು,
ಒಬ್ಬ ಒಳ್ಳೆ ನುರಿತಂಥ ರಾಜಕಾರಣಿಗಳು. ಹಾಗಾಗಿ ಅವರಿಗೆ ಇವತ್ತು ನಿಗಮ ಮಂಡಳಿ ಅಲ್ಲಿ ಅವರಿಗೆ ಆಹಾರ ಮತ್ತು ಇವರು ಸಣ್ಣ ಕೈಗಾರಿಕೆ ನಿಗಮ ಚೇರ್ಮನ್ಗಳು ಮಾಡಿರೋದ್ರಿಂದ ಮತ್ತೆ ಮತ್ತೆ ಮೊದಲಾಗಿ ನಮ್ಮ ಹೈಕಮಾಂಡು ಮತ್ತು ನಮ್ಮ ಡಿ ಕೆ ಶಿವಕುಮಾರ್, ನಮ್ಮ ಸಿದ್ದರಾಮಯ್ಯರಿಗೆ ಧನ್ಯವಾದಗಳು ಹೇಳುತ್ತಾ, ಮತ್ತು ಜೊತೆಗೆ ಇವರ ಶಕ್ತಿ ಸಾಮರ್ಥ್ಯ ಇವರಿಗೆ ಇರೋವಂಥದ್ದು ರಾಜಕಾರಣದಲ್ಲಿ ನಿಗಮ ಕೊಡೋದಲ್ಲ, ಅವರಿಗೆ ಸಚಿವ ಸ್ಥಾನಗಳು ಕೊಡಬೇಕಾಗಿತ್ತು. ಇರಲಿ, ಸದ್ಯಕ್ಕೀಗ ಇದು ಶಾಂಪಲ್ ಅಂತ ಭಾವಿಸ್ತೀವಿ ನಾವು. ಈಗ ಮುಂದೆ ಶಾಂಪಲ್ ಆದಮೇಲೆ ಇದು ಅಡವಾಗಿ ಸಿಗತ್ತೆ ಅಂತ ನಾವು ಭಾವಿಸ್ತೀವಿ. ಜೊತೆಗೆ ಇವರು ನಮ್ಮ ಜಿಲ್ಲೆಯ ಮದಕರಿ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಕೆಲಸ ಮಾಡೋದ್ರಲ್ಲಿ, ಜನ ಸಿಗೋದ್ರಲ್ಲಿ ವಾಲ್ಮೀಕಿ ಟೈಪು ಸಾಧು, ಕೆಲಸ ಮಾಡೋದ್ರಲ್ಲಿ ವೀರ ಮದಕರಿ ಅಂತ ನಮ್ಮ raghumurthy ಸರ್ ಅವರಿಗೆ ಹೇಳುತ್ತಾ, ಮತ್ತು ಜೊತೆಗೆ ನಮ್ಮ ಗೋವಿಂದಪ್ಪವರು ಸರಳ ಕನಕದಾಸರು ಇದ್ದಂಗೆ ಅವರು ಕೆಲಸಕ್ಕೆ ಇಳಿದ್ರೆ ಸಂಗೊಳ್ಳಿ ರಾಯಣ್ಣ ಟೈಪ್ ಕೆಲಸ ಮಾಡ್ತಾರೆ. ಹಾಗೆ ಇಬ್ಬರು ಜನನಾಯಕರು, ಅವ್ರಿಗೆ ಮುಂದಿನ ದಿವಸದಲ್ಲಿ ಸಚಿವ ಸ್ಥಾನ ಸಿಕ್ಕಲಿ ಅಂತ ನಾವು ಆಶಯದ ಕೆ ಪಿ ಸಿ ಸಿ ಸದಸ್ಯನಾಗಿ ಅಲ್ತಾಫ್ ಪಾಷಾ ನಮ್ಮ ಹೊಸದುರ್ಗ, ಹಾಗಾಗಿ ಭಾವಿಸಕ್ಕೆ ಭಾವಿಸ್ತೀನಿ. ಮತ್ತು ನಾವು ಆ ನಿರೀಕ್ಷೆಯಲ್ಲಿ ಇರ್ತೀವಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ.